ನಮಸ್ಕಾರ ಎಲ್ಲರಿಗೂ, welcome to BN GROW. This is Charan. ಮೊನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ಪ್ಲಸ್ ಇವತ್ತು ನಮ್ದು ಏನೇನು ಪ್ರಾಫಿಟ್, ಏನೇನು ಟ್ರೇಡ್ ಮಾಡಿದ್ವಿ ಅವೆಲ್ಲ ನೋಡೋಣ. ಒಂದ್ಸಲಿ ನೀವು ನೋಡ್ಕೊಳ್ಳಿ. ಇವಾಗ ವೀಡಿಯೋ ಪ್ಲೇ ಮಾಡೋಕ್ಕಾಗಲ್ಲ, ಯಾಕಂದರೆ ಆಫೀಸಲ್ಲಿಲ್ಲ ನಾನು, ಇದು ಪರ್ಸ್ನಲ್ ಲ್ಯಾಪ್ಟಾಪಿಂದ ಮಾಡ್ತಾ ಇರೋದು. ಓಕೆ, ನೋಡ್ಕೊಳ್ಳಿ. ಇದ್ರ ಕೆಳಗಡೆ ಸೆಲ್ಲಿಂಗ್ ಹೇಳಿದ್ವಿ ಮಾರ್ನಿಂಗ್, ನಾವು ಇದ್ರ ಕೆಳಗಡೆ ಸೆಲ್ಲಿಂಗ್ ಕ್ಯಾಚ್ ಮಾಡಿದ್ವಿ. 9 ಗಂಟೆ 15 16 ನಿಮಿಷಕ್ಕೆ 1 ನಿಮಿಷದಲ್ಲೇ ನಾವು ಪೀಕಲ್ಲಿ ಅಪ್ಡೇಟ್ ಮಾಡಿದ್ದೆ. ಇದು ಆಲ್ಮೋಸ್ಟ್ 150 ಪಾಯಿಂಟ್ಸ್ ಬಂದಿರಬೇಕು. ಅದರಲ್ಲಿ ಸಾರಿ 100 ಪಾಯಿಂಟ್ಸ್ ಬಂದಿದೆ, 100 ಪಾಯಿಂಟ್ಸ್ ಬಂದಿದೆ. ಅದಾದಮೇಲೆ ಎಕ್ಸಾಕ್ಟ್ ನೋಡಿ, ಇಷ್ಟು ಶಾರ್ಪ್ ಫಾಲ್ ಆದರೂ ಇದೇ ನಮ್ಮ ಸಪೋರ್ಟ್ ಲೆವೆಲಿಂದ, ಸ್ವಲ್ಪ ಮೌಸ್ ಡಿಫ್ರೆನ್ಸ್ ಇರ್ತದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಸಪೋರ್ಟ್ ಲೆವೆಲಿಂದ ಮತ್ತೆ ಬೈಯಿಂಗ್ ಪ್ಲಾನ್ ಮಾಡಿದ್ವಿ ನಮ್ಮ ರೆಸಿಸ್ಟೆನ್ಸ್ವರೆಗೂ. ನಮ್ಮ ಸಪೋರ್ಟ್ ಬ್ರೇಕ್ ಆದರೆ ರೆಸಿಸ್ಟೆನ್ಸ್ ಆಗುತ್ತೆ ಅಂತ ಹೇಳಿದ್ದೀನಿ. ನೀವು ಎಷ್ಟಾದರೂ ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ವರ್ಕ್ ಆಗಿದೆ ಲೆವೆಲ್ಸ್. ಓಕೆ, ಇಲ್ಲಿಂದ ಮತ್ತೆ ಇಲ್ಲಿವರೆಗೂ ಬೈಯಿಂಗ್ ಪ್ಲಾನ್ ಮಾಡಿದ್ವಿ. ಅದಾದಮೇಲೆ ಎಕ್ಸಾಕ್ಟ್ ಮತ್ತೆ ನಮ್ಮ ಸಪೋರ್ಟ್ ಹತ್ರ ಬಂದಾಗ ಇಲ್ಲಿ ನಾನು ಟೆಲಿಗ್ರಾಮ್ ಕೂಡ ಪೋಸ್ಟ್ ಮಾಡಿದ್ದೆ. ಅದು ಟೆಲಿಗ್ರಾಮ್ ಇವಾಗ ಓಪನ್ ಮಾಡಿ ನೋಡೋಕ್ಕಾಗಲ್ಲ, ಟೆಲಿಗ್ರಾಮ್ ಗೊತ್ತಿರ್ತದೆ. ಇಲ್ಲಿ 60 ರುಪೀಸ್ಗೆ ಎಂಟ್ರಿ, 120 ರುಪೀಸ್ವರೆಗೂ ಹೋಗಿದೆ. ಇನ್ವೆಸ್ಟ್ಮೆಂಟ್ ಡಬಲ್ ಇದರಲ್ಲಾಗಿದೆ. ನೋಡಿ ಲೆವೆಲ್ ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದ್ದಾವೆ, ನೀವು ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಇದನ್ನು ಬ್ರೇಕ್ ಮಾಡಿ ಮತ್ತೆ ಅದಕ್ಕೆ ರಿಟ್ರೇಸ್ ಮಾಡಿ ಇಲ್ಲಿ ನಿಂತಿದೆ. ಓಕೆ, ಲೆವೆಲ್ ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಇದನ್ನೇ ಕಟ್ ಮಾಡಿ ಲೈವಲ್ಲೇ ಟೆಲಿಗ್ರಾಮ್ ಕೂಡ ಪೋಸ್ಟ್ ಮಾಡಿದ್ದೆ, how is our levels working ಅಂತ. ಇವಾಗ ಅದನ್ನೇ ತಂಬ್ಲೇನ್ ಹಾಕ್ಕೊಳ್ಳೋಣ. ಓಕೆ, ಈಗ ನಾಳೆ ಏನು ಮಾಡಬೇಕು? ಫಸ್ಟ್ ತಂಬ್ಲೇನ್ ಕಟ್ ಮಾಡ್ಕೋಬೇಕಲ್ವ? ಸಾರಿ, ಕಟ್ ಮಾಡಿರೋ ತಂಬ್ಲೇನ್ ಇರ್ತದೆ ಟೆಲಿಗ್ರಾಮಲ್ಲಿ, ಅದನ್ನೇ ತಗೊಂಡ್ರೆ ಆಯಿತು. ಓಕೆ, ಇವಾಗ ನಾಳೆ ಏನು ಮಾಡಬೇಕು ನೋಡ್ಕೊಳ್ಳಿ. ನಾಳೆ ತುಂಬ ಸಿಂಪಲ್ ಇರ್ತದೆ. ಆ ಎಸ್ಟರ್ಡೇ ಅನಾಲಿಸಿಸ್ ವಿಡಿಯೋ ಪ್ಲೇ ಮಾಡಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಇದು ನಾನು ಆಫೀಸಲ್ಲಿಲ್ಲ. ಈಗ ನಾಳೆ ಏನು ಮಾಡಬೇಕು ಅಂದರೆ ನೋಡಿ, ನಾಳೆ ತುಂಬ ಸಿಂಪಲ್. ಇದು Nifty levels. Market flat open ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ಈ ಲೆವೆಲಿಂದ ರಿಜೆಕ್ಷನ್ ಬಂದರೆ ನಾಳೆ ವೀಕೆಂಡ್ ಇರುತ್ತೆ. ಇದು ಕಂಪ್ಲೀಟ್ 3 ಡೇಸಿಂದ ಫಾಲಿಂಗಲ್ಲಿದೆ. ಓಕೆ, ನಾಳೆ ವೀಕೆಂಡ್ ಇದೆ, ಇದು ರಿಕವರಿ ಆಗೋ ಚಾನ್ಸಸ್ ಇರ್ತದೆ ನಾಳೆ ಬೈಯಿಂಗ್ ಸೈಡ್. ಇಲ್ಲಿ 50 ಮಿನಿಟ್ಸಲ್ಲಿ ರಿಜೆಕ್ಷನ್ ಬಂದರೆ, in case gap down open ಆದರೆ ಇಲ್ಲಿಂದ ಕೂಡ ಬೈಯಿಂಗೇ ಪ್ಲಾನ್ ಮಾಡ್ತೀವಿ. ಲೈಕ್ ಇವತ್ತು ಮಾಡಿದ್ವಲ್ಲ, ಗ್ಯಾಪ್ ಡೌನ್ ಓಪನ್ ಆದ್ರೂ ನಾವು ಬೈಯಿಂಗೇ ಪ್ಲಾನ್ ಮಾಡಿದ್ವಿ. ಆ ಥರ ಸೇಮ್ ಇದ್ರ ಮೇಲೆಯಿಂದ ಬೈಯಿಂಗ್ ಪ್ಲಾನ್ ಮಾಡ್ಬೋದು, ಆರ್ ಗ್ಯಾಪ್ ಡೌನ್ ಓಪನ್ ಆದರೆ ಸಪೋರ್ಟ್ ಲೆವೆಲಿಂದ ಕೂಡ ಬೈಯಿಂಗೇ ಪ್ಲಾನ್ ಮಾಡ್ಬೋದು. ಇದು ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ನಮ್ಮ ವ್ಯೂ. Bank Nifty ಹೆಂಗೆ ವರ್ಕ್ ಆಗಿದೆ ನೋಡಿ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ಇನ್ನೂ ಚೇಂಜ್ ಮಾಡಿಲ್ಲ. ಬ್ಯಾಂಕ್ ನಿಫ್ಟಿಯಲ್ಲಿ ನೋಡಿ ಎಕ್ಸಾಕ್ಟ್ ಎಲ್ಲಿಂದ ನಮ್ಮ ಸಪೋರ್ಟ್ ಅನ್ನೋದು ಬ್ರೇಕ್ ಆಯಿತು, ರೆಸಿಸ್ಟೆನ್ಸ್. ಇವಾಗ ನಿಫ್ಟಿ ಲೆವೆಲ್ಸ್ ಹಾಕಬೇಕಾ ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ಹಾಕಬೇಕಾ ತಮ್ಮಲೇನು ಗೊತ್ತಾಗ್ತಿಲ್ಲ, ಅಷ್ಟು ಪರ್ಫೆಕ್ಟ್ ಇದಾವೆ ಇವು. ಓಕೆ, ಇವಾಗ ಈ ರೆಸಿಸ್ಟೆನ್ಸ್ ಅನ್ನೋ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಆಯಿತು. ಮಾರ್ಕೆಟ್ ಎಕ್ಸಾಕ್ಟ್ ಅಲ್ಲಿಂದ ಫಾಲ್ ಆಗಿ ನಮ್ಮ ಸಪೋರ್ಟ್ವರೆಗೂ ಬಂದು ಮತ್ತೆ ನಮ್ಮ ರೆಸಿಸ್ಟೆನ್ಸ್ವರೆಗೂ ಹೋಗಿ ಮತ್ತೆ ನಮ್ಮ ಸಪೋರ್ಟ್ವರೆಗೂ ಬಂದು ಕರೆಕ್ಟಾಗಿ ಪಿನ್ ಟು ಪಿನ್ ವರ್ಕ್ ಆಗಿದೆ ಲೆವೆಲ್ಸ್. ಇವಾಗ ಇದರಲ್ಲಿ ಯಾವ್ದು ಲೆವೆಲ್ಸ್ ಹಾಕೋಬೇಕೋ ಗೊತ್ತಿಲ್ಲ. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ಓಕೆ, ಇವಾಗ ಬ್ಯಾಂಕ್ ನಿಫ್ಟಿ ನಾಳೆ ಏನು ಮಾಡಬೇಕು?
ಇದು ನೋಡಿ ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದು ನನ್ನ ಮೇಜರ್ ಸಪೋರ್ಟ್. ಓಕೆ, 54,470. ಇದ್ರ ಕೆಳಗಡೆ ಬಂದರೆ ಮಾರ್ಕೆಟ್ ಏನಾದ್ರು ಕನ್ವರ್ಟ್ ಆಗೋ ಚಾನ್ಸಸ್ ಇದೆ. ಓಕೆ, ಅದಕ್ಕೆ ಇಲ್ಲಿ ಇದು ಗ್ಯಾಪ್ ಡೌನ್ ಓಪನ್ ಆದರೂ, ಗ್ಯಾಪ್ ಅಪ್ ಓಪನ್ ಆದರೂ, ಫ್ಲಾಟ್ ಓಪನ್ ಆದರೂ ಇದೊಂದು ಝೋನ್. ಈ ಝೋನಿಂದ ರಿಜೆಕ್ಷನ್ ಬಂದರೆ ನಾನು ಕಂಪ್ಲೀಟ್ ಬೈ ಸೈಡ್ ಪ್ಲಾನ್ ಮಾಡ್ತೀನಿ. ಈ ಝೋನ್ ಕೆಳಗಡೆ ಬಂದರೆ ನಾನೇ ಟೆಲಿಗ್ರಾಮಲ್ಲಿ ಕೂಡ ಅಪ್ಡೇಟ್ ಮಾಡ್ತೀನಿ, ಯಾವ ಟೈಮ್ ಫ್ರೇಮ್ ಯೂಸ್ ಮಾಡಬೇಕು, ಯಾವ ಸ್ಟ್ರೈಕ್ ಪ್ರೈಸ್ ತಗೋಬೇಕು, ಅದೆಲ್ಲ ನನ್ನ ವ್ಯೂ. ಅಂದರೆ ನೀವು ಬೈ ಮಾಡಿ ಸೆಲ್ ಮಾಡಿ ಅಂತ ಹೇಳಲ್ಲ, ನನ್ನ ವ್ಯೂ ನಾನು ಅಪ್ಡೇಟ್ ಮಾಡ್ತೀನಿ. ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ನೋಡಿಕೊಂಡು ನಿಮ್ಮ ಅನಾಲಿಸಿಸ್ನ ಫಾಲೋ ಮಾಡಿ, ನಿಮ್ಮ ರಿಸ್ಕ್ ನೋಡಿಕೊಂಡು ನೀವು ಟ್ರೇಡ್ ಮಾಡ್ಕೋಬೋದು. ಇದು ಲೈವಲ್ಲಿ ಅಪ್ಡೇಟ್ ಮಾಡ್ತೀನಿ. ಇದು ಬ್ರೇಕ್ ಆದರೆ, ಇನ್ ಕೇಸ್ ಇದು ಬ್ರೇಕ್ ಆಗಿದ್ರೆ ಗ್ಯಾಪ್ ಅಪ್ ಓಪನ್ ಆಗಿ ಈ ಝೋನ್ ಒಳಗಡೆ ಬಂದಿದೆ ಅಂದರೆ ಕಂಪ್ಲೀಟ್ ಬೈಯಿಂಗ್ ಕಡೆ ಪ್ಲಾನ್ ಮಾಡ್ತೀನಿ. This is my view. ನಾಳೆಗಾಗ್ತದೆ. ಈ ಝೋನ್ ಒಳಗಡೆ ಬಂದರೆ ಕಂಪ್ಲೀಟ್ ಬೈ ಕಡೆ ಪ್ಲಾನ್ ಮಾಡ್ತೀನಿ. ಇದು ನನ್ನ ವ್ಯೂ. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ನಾನು ಬೈಯಿಂಗೇ ಇಂಟ್ರೆಸ್ಟೆಡ್. ಈ ಸಪೋರ್ಟ್ ಬ್ರೇಕ್ ಆಗದಿದ್ರೆ ಎಷ್ಟೊತ್ತು ಟ್ರೇಡ್ ಆಗುತ್ತೋ ಅಷ್ಟೊತ್ತು ಬೈಯಿಂಗೇ ಪ್ಲಾನ್ ಮಾಡ್ತೀನಿ. ಸೆಲ್ಲಿಂಗ್ ಇಂಟ್ರೆಸ್ಟೆಡ್ ಇಲ್ಲ. ಓಕೆ, ಈ ವಿಡಿಯೋ ಸ್ವಲ್ಪ ನಿಮಗೆ ಎಸ್ಟರ್ಡೇ ವಿಡಿಯೋ ಥರ ಇರಲ್ಲ, ಯಾಕಂದರೆ ಪ್ಲೇ ಮಾಡಿ ತೋರ್ಸೋಕ್ಕೆ ನಾನು ಆಫೀಸ್ಗೆ ಹೋಗೋಕ್ಕೆ ಫುಲ್ ಮಳೆ, ಅದಕ್ಕೆ ಮನೆಯಿಂದಲೇ ಮಾಡ್ತಾಯಿದ್ದೀನಿ. ನೋಡ್ಕೊಳ್ಳಿ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್. ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ. ಆರ್ ಎನಿ ಎನ್ಕ್ವೈರೀಸ್ ಇಲ್ಲ ನಂಬರ್ ಬರ್ತದೆ ನೋಡಿ, ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ಹೊಸಬ್ರು ಯಾರಾದ್ರು ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರ್ತದೆ, ಜಾಯ್ನ್ ಆಗಿ. ಈ ಥರ ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತೀನಿ. ಇವತ್ತು ತುಂಬ ಅಪ್ಡೇಟ್ಸ್ ಇತ್ತು ಟೆಲಿಗ್ರಾಮಲ್ಲಿ, ಚೆನ್ನಾಗಿತ್ತು ಕೂಡ ಟೋಟಲ್ ಮೂಮೆಂಟಮ್. ಬಟ್ ಪ್ಲೇ ಮಾಡಿ ತೋರ್ಸೋಕ್ಕೆ ಆ ಟೆಲಿಗ್ರಾಮ್ ಆ ಸಿಸ್ಟಮಲ್ಲಿದೆ, ಲ್ಯಾಪ್ಟಾಪಲ್ಲಿಲ್ಲ. ಓಕೆ, ಹೋಗೋಕೆ ಆಫೀಸ್ಗೆ ಹೋಗೋಕ್ಕೆ ಫುಲ್ ಮಳೆ, ಅದಕ್ಕೆ ಮನೆಯಿಂದ ಮಾಡ್ತಾಯಿದ್ದೀವಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. Thank you very much. ನಾವೇನೇ ಟ್ರೇಡ್ ಮಾಡಿದ್ವಿ ಅಂದರೆ ತುಂಬ ಸಿಂಪಲ್ ನೋಡಿ. ಇದರಲ್ಲಿ ಮಾರ್ನಿಂಗ್ ಮಾಡಿದ್ವಿ ನಿಫ್ಟಿ 100 ಪಾಯಿಂಟ್ಸ್, ಇದರಲ್ಲಿ ಮಾಡಿದ್ವಿ 80 ಪಾಯಿಂಟ್ಸ್, ಇಲ್ಲೊಂದು CE ಮಾಡಿದ್ವಿ, ಇದರಲ್ಲಿ OTM ಮಾಡಿದ್ದು 60ಯಿಂದ 110, 110 ಅಂದರೆ 50 ಪಾಯಿಂಟು ಇದರಲ್ಲಿ PE CE CE ಅಷ್ಟು ಮಾಡಿದ್ವಿ ಇವತ್ತು. ಓಕೆ, ಇದು ಇವತ್ತಿನ ಅನಾಲಿಸಿಸ್, ಇವತ್ತು ಲೆವೆಲ್ಸ್ ನೋಡ್ಕೊಳ್ಳಿ. ನಿಮ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಂದರೆ no problem. Thank you very much. ಸಿಗೋಣ ಮಂಡೇ. ಬಾಯ್.